ಮಾತಾಡಿ.
ನಮ್ಮ ಹೆಸರು ರೇಷ್ಮಾ ಅಂತ. ನಾನು ವೆಂಕಟಗಿರಿ ಕೋಟ ವಾರ್ಡ್ ನಂಬರ್ 8ರಲ್ಲಿತ್ತು. ನಮ್ಮ ಮನೆ ದಾಳಿ ಮಾಡಿದ್ದು ಅವರು ಶಾಮೀರ್ ಅವರು ಮಗನು ಆಮೀರ್ ಅಂತ ಅವರು.
ಕ್ಷುಲ್ಲಕ ಕಾರಣಕ್ಕೆ ಕುಟುಂಬದ ಮೇಲೆ ಹಲ್ಲೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳು. ಚಿಂತಾಮಣಿ. ಕ್ಷುಲ್ಲಕ ಕಾರಣಕ್ಕೆ ಎದುರು ಮನೆಯ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿ ಗಾಯಗೊಳಿಸಿರುವ ಘಟನೆ ನಗರದ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿ ಕೋಟೆ ನಿವಾಸಿಗಳಾದ ರೇಷ್ಮಾ ಅವರ ಕುಟುಂಬದ ಮೇಲೆ ಅದೇ ವಾರ್ಡ್ನ ನಿವಾಸಿಗಳು ಹಾಗೂ ನಗರಸಭೆ ಸದಸ್ಯರ ಸಂಬಂಧಿಕರಾದ ಅಮೀರ್, ಚಾಂದ್ ಪಾಷಾ, ಸುಹೇಲ್, ತೌಸಿಫ್, ರಿಹಾನಾ ಮತ್ತು ಶಾಕಬ್ ಎಂಬುವವರು ಹಲ್ಲೆ ಮಾಡಿ ರೇಷ್ಮಾ ಕುಟುಂಬಸ್ಥರನ್ನ ಗಾಯಗೊಳಿಸಿದ್ದಾರೆ ಅಂತ ದೂರಿದ್ದಾರೆ. ಇನ್ನು ಘಟನೆಗೆ ಕಾರಣವನ್ನ ನೋಡುವುದಾದ್ರೆ, ರೇಷ್ಮಾ ಅವರಿಗೆ ರೇಷ್ಮೆ ನೂಲು ತೆಗೆಯುವ ಇಂಡಸ್ಟ್ರಿ ಇದ್ದು, ಅಲ್ಲಿ ಕೆಲಸ ಮಾಡಲು ಆಮೀರ್ ಅವರ ಇಂಡಸ್ಟ್ರಿಯಿಂದ ಕೆಲ ಕೂಲಿ ಕಾರ್ಮಿಕರು ರೇಷ್ಮಾ ಅವರ ಬಳಿ ಕೆಲಸ ಮಾಡಲು ಬಂದಿದ್ದಕ್ಕೆ ತಮ್ಮ ಕೂಲಿ ಆಳುಗಳನ್ನ ನೀವೇಕೆ ಕರೆದೊಯ್ದು ಕೆಲಸ ಕೊಡ್ತೀರಾ ಅಂತ ಪ್ರಶ್ನಿಸಿ ತಮ್ಮ ಮೇಲೆ ಆಮೀರ್ ಕುಟುಂಬಸ್ಥರು ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಅಂತ ರೇಷ್ಮಾ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಗಾಯಗೊಂಡ ರೇಷ್ಮಾ ಮತ್ತು ಅವರ ಕುಟುಂಬಸ್ಥರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದು, ಅವರ ಬಳಿ ಪೊಲೀಸ್ ಇಲಾಖೆ ಹೇಳಿಕೆ ಪಡೆದು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ವರದಿ ಮುನ್ನಾ, MNS ನ್ಯೂಸ್ ಕನ್ನಡ, ಚಿಂತಾಮಣಿ.
ಮಾತಾಡಿ.
ನಮ್ಮ ಹೆಸರು ರೇಷ್ಮಾ ಅಂತ. ನಾನು ವೆಂಕಟಗಿರಿ ಕೋಟ ವಾರ್ಡ್ ನಂಬರ್ 8ರಲ್ಲಿತ್ತು. ನಮ್ಮ ಮನೆ ದಾಳಿ ಮಾಡಿದ್ದು ಅವರು ಶಾಮೀರ್ ಅವರು ಮಗನು ಆಮೀರ್ ಅಂತ ಅವರು, ಅಣ್ಣ ಅವರು ಚಾಂದ್ ಪಾಷಾ.
ಏನಕ್ಕೋಸ್ಕರ?
ಹಾಂ.
ಏನಕ್ಕೋಸ್ಕರ ದಾಳಿ ಮಾಡಿರೋದು?
ಅವರು ಕೆಲಸ ಅವ್ರಿಗೆ ನಾನು ಕರ್ಕೋತೀನಿ ಅಂತ, ಅದಕ್ಕೋಸ್ಕರ. ಇವತ್ತಿಗೆ ಮೂರು ಸಾರಿ ನಮ್ಮ ಮನೆ ಹತ್ರ ಬಂದಿರೋದು ಅವರು.
ಹ್ಞೂ.
ನಿಮ್ಮ ಫ್ಯಾಕ್ಟ್ರಿಲೇ ತೆಗಿತೀನಿ ನಾನು ಅಂತ ಕೇಳ್ತು ನಮ್ಗೆ ಧಮ್ಕಿ ಕೊಡ್ತಾ ಇರೋದು. ಎಲ್ಲ ನಮ್ಮ ಮನೆಯೆಲ್ಲ ಇರೋದೆಲ್ಲ ಆವಾಗ ಬರ್ತಾರೆ. ನಮ್ಮ ಮಾಮ ಅತ್ತೆ ಮೇಲೆ ದಾಳಿ ಮಾಡ್ತಾರೆ, ಅವ್ರ ಮೇಲೆ ಗಲಾಟೆ ಮಾಡಿ ಇದು ಮಾಡ್ತಾರೆ.
ಎಷ್ಟು ಜನ ಬಂದಿದ್ದರು?
ಅವರು ನಾಲ್ಕು ಜನ ಬಂದು, ನಾಲ್ಕೈದು ಜನ ಬಂದಿರೋದು.
ಹ್ಞೂ.
ನಮ್ಮ ಯಜಮಾನ್ಗೆ ಇದು ಮಾಡಿ ಬೈಯಿರೋದು, ನಮಗೆ ಬೈಯಿರೋದು ಅವರು. ಆ ಥರ ಮಾಡ್ತಾಯಿದ್ದಾರೆ ಅವರು. ನಮ್ಮ ಮಾಮ ಒಂದು ದಿವಸ ಮದುವೆಗೆ ಹೋಗಿದ್ದು. ಆ ಮದುವೆನಲ್ಲಿ CK Shabbir ಕೇಳಂತ ನಮ್ಮ ಮಾಮಗೆ, ನಿಮ್ಮ ಮಕ್ಕಳು ಎಲ್ಲ ನಮ್ಮ ಕೆಲಸ ಅವ್ರಿಗೆ ಕರ್ಕೊತಿದ್ದಾರೆ, ಅವ್ರಿಗೆ ಬೈತೀನಿ ನಾನು, ರೋಡ್ನಲ್ಲಿ ಕರ್ಕೊಂಡು ಬಂದು ಬೈತೀನಿ, ಎಲ್ಲಿ ಯಾವಾಗ ಕರ್ಕೊಂತ ಇರೋದು ಅವ್ರು ನಮ್ಮ ಕೆಲಸ ಅವ್ರಿಗೆ.
ಶಬ್ಬೀರ್ ಎಲ್ಲಿರೋದು?
ಅವ್ರು CK Shabbir councillor ಅಂತ ಅವರು ವೆಂಕಟಗಿರಿ ಕೋಟೆನಲ್ಲೇ ಇರೋದು.
ಹಾಂ.
ಅವರು ನಮ್ಮ ಮಾಮಗೆ ಬೈ ಪೆಟ್ಟಿರೋದು,
ಹಾಂ.
ಯಾಕೆ ನೀವು ನಮ್ಮ ಕೆಲಸ ಅವ್ರಿಗೆ ಕರ್ಕೊಂಡಿರೋದು ಅಂತ.
ಅವರೆಲ್ಲ ಅಣ್ಣ ತಮ್ಮಂದಿರು ಅವರು.
ಎಲ್ಲ ಅಣ್ಣ ತಮ್ಮರು. ಇವತ್ತಿಗೆ 3 ಸತಿ ನಮ್ಮ ಮನೆ ಹತ್ರ ಬಂದು ಅವ್ರು ಗಲಾಟೆ ಮಾಡಿರೋದು ಆಮೀರ್ ಅಂತ ಅವರು.